ಆನಂದ ಇಲ್ಲದಿದ್ರೆ ನಿನ್ನ ಜೀವನವೇ ಇಲ್ಲ. ಬಹಳ ಚೆನ್ನಾಗಿದೆ ಈ ನಿಮ್ಮಿಬ್ಬರ ನಾಟಕ.
ನರೇಂದ್ರ, ಕುಡಿದ ಮತ್ತಿನಲ್ಲಿ ಅನರ್ಥವಾಗಿ ಮಾತನಾಡಬೇಡ. ಪವಿತ್ರವಾದ ಸಹೋದರತ್ವದ ಸಂಬಂಧಕ್ಕೆ ಮಸಿಯನ್ನು ಬಳೆಯಬೇಡ. ಸಹೋದರತ್ವ ಎನ್ನುವುದು ಜೊತೆಯಲ್ಲಿ ಹುಟ್ಟಿದರೆ ಮಾತ್ರ ಅಲ್ಲ, ನಮ್ಮ ಒಡಲಾಳದಲ್ಲಿ ಇವಳು ಸಹೋದರಿಯನ್ನು ತಿಳಿದುಕೊಂಡರೆ ಅದೇ ನಿಜವಾದ ಪವಿತ್ರವಾದ ಸಹೋದರತ್ವ. ನಿನಗೇನೋ ಗೊತ್ತಾಗಬೇಕು? ಕುಡಿದ ನಶೆಯಲ್ಲಿ ದಿನದ 24 ಗಂಟೆ ಕಳೆಯುವ ನಿನಗೆಲ್ಲ ಗೊತ್ತಾಗಬೇಕು.
ಅಂತರಂಗದಲ್ಲಿ ಅಣ್ಣ ತಂಗಿಯರು, ಬಹಿರಂಗದಲ್ಲಿ ನಾನಿಲ್ಲದ ವೇಳೆಯನ್ನು ನೋಡಿ ಒಪ್ಪುಗೆಯಿಂದ ಮುದ್ದಾಡುವಂತ ಲಜ್ಜೆಗೆಟ್ಟವಳು.
ನುಡಿದಿರಿ ಸ್ವಾಮಿ ಇಂಥ ಕೆಟ್ಟ ಪದಗಳನ್ನ. ನೋಡಿ, ನನ್ನ ಸ್ವಂತ ಅಣ್ಣನ ಸಮಾನಾದ ಇವ್ರ ಮೇಲೆ ತಪ್ಪು ಅಪವಾದಗಳನ್ನು ಒಪ್ಪಿಸಿ ಅವ್ರಿಗೆ ಕಪ್ಪು ಮಸಿಯನ್ನ ಬಳಿಬೇಡಿ ದಯವಿಟ್ಟು.